ಒಂದು ಜನಪದ ಕಲೆಯನ್ನು ಕಟ್ಟಲು ಸಾವಿರ ಕೈಗಳು ಬೇಕಾಗುತ್ತದೆ. ಅದನ್ನು ಕೆಡವಲು ಒಂದು ಕೈ ಸಾಕು. ಸಾವಿರ ಕೈಗಳಿಂದ ಕಟ್ಟಿದ ಜನಪದ ಕಲೆ ಜನರಿಂದ ದೂರವಾಗುವುದನ್ನು ತಪ್ಪಿಸಲು ಶ್ರಮಿಸಬೇಕಾದ ಅಗತ್ಯತೆ ಇದೆ ಎಂದು ಕರ್ನಾಟಕ ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್ ಹೇಳಿದರು. ಇತ್ತೀಚೆಗೆ ಶಿರಾಲಿ ಜನತಾ ವಿದ್ಯಾಲಯದಲ್ಲಿ ನಡೆದ ಗಿರಿಜನ ಸಂಭ್ರಮ ಕಾರ್ಯಕ್ರಮವನ್ನು ಡೊಳ್ಳು ಬಾರಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಸಮಾಜದಲ್ಲಿ ಸಾಧಕರು ಮತ್ತು ಸಮಯ ಸಾಧಕರು ಎಂಬ ಎರಡು ಬಗೆಯ ಜನರಿದ್ದಾರೆ. ಸಮಯ ಸಾಧಕರು ಶಾಶ್ವತವಾಗಿ ನೆಲೆ ಕಂಡುಕೊಳ್ಳಲಾಗದೆ ನಾಪತ್ತೆಯಾದರೆ ಸಾಧಕರು ಸದಾ ಬದುಕಿರುತ್ತಾರೆ. ನಾವು ಸಾಧಕರಾಗಬೇಕು. ನಮ್ಮ ಜನಪದ ಸಂಸ್ಕೃತಿ ಸದಾ ಬದುಕನ್ನು ಕಟ್ಟಿಕೊಳ್ಳಲು, ಬದುಕಿನ ಅನುಭವವನ್ನು ಹಂಚಿಕೊಳ್ಳಲು ನೆರವಾಗುತ್ತದೆ. ವಾಸ್ತವ್ಯದ ನೆಲೆಯಲ್ಲಿ ಜನಪದ ಕಲಾವಿದರ ಬದುಕು ಆದರ್ಶವಾಗಿದೆ. ಸಾಮಾನ್ಯ ಜನರಿಂದ ಹುಟ್ಟಿದ ಜನಪದ ಕಲೆ ಜನಸಮೂಹದಿಂದಲೇ ಮಾಯವಾಗುತ್ತಿರುವುದು ವಿಷಾದನೀಯ. ಕಲೆಯನ್ನು ಉಳಿಸಿ ಬೆಳೆಸಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದರು. ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ನಮ್ಮ ಜಿಲ್ಲೆ ಹಲವು ಬುಡಕಟ್ಟು ಜನಾಂಗಗಳ ಜಿಲ್ಲೆಯಾಗಿದೆ. ಎಲ್ಲ ಸಮುದಾಯದಲ್ಲೂ ಜಾನಪದ ಕಲೆ ಹಾಸುಹೊಕ್ಕಾಗಿದೆ. ನೈಜ ಬುಡಕಟ್ಟು ಜನಪದ ಕಲೆಯನ್ನು ಇಂದು ಇನ್ನೊಂದು ಸಮುದಾಯದವರು ವ್ಯಾವಹಾರಿಕವಾಗಿ ಬಳಸಿಕೊಳ್ಳುತ್ತಿರುವುದು ವಿಷಾದನೀಯ ಎಂದರು. ಜನಪದ ಕಲೆಯ ಉಳಿವಿಗಾಗಿ ಅಕಾಡೆಮಿ ಕೈಗೊಳ್ಳುವ ಕಾರ್ಯಕ್ರಮದಲ್ಲಿ ಪರಿಷತ್ತು ಮುಂಚೂಣಿಯಾಗಿ ನಿಲ್ಲಲಿದೆ ಎಂದರು. ಜನಪದ ಅಕಾಡೆಮಿ ಸದಸ್ಯ ಡಾಕ್ಟರ್ ಸೈಯದ್ ಜಮೀರುಲ್ಲಾ ಶರೀಫ್ ಮಾತನಾಡಿ, ಗಿರಿಜನ ಸಂಭ್ರಮಾಚರಣೆ ಮೂಲಕ ಜನಪದ ಕಲೆಯನ್ನು ಜನಮಾನಸದಿಂದ ಶಾಶ್ವತವಾಗಿ ನೆಲೆ ನಿಲ್ಲುವಂತೆ ಮಾಡಲು ಪ್ರಯತ್ನಿಸಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಅಕಾಡೆಮಿಯ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್ ರವರನ್ನು ಸನ್ಮಾನಿಸಿ ಗೌರವಿಸಿದರು. ಕರ್ನಾಟಕ ಜಾನಪದ ಅಕಾಡೆಮಿಯ ರಿಜಿಸ್ಟ್ರಾರ್ ಎನ್ ಅಮ್ರತ್, ಅಕಾಡೆಮಿ ಸದಸ್ಯ ಮಲ್ಲಿಕಾರ್ಜುನ್ ಕೆಂಕೇರಿ ಮಾತನಾಡಿದರು. ವೇದಿಕೆಯಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯದರ್ಶಿ ಪಿಆರ್ ನಾಯ್ಕ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಘಟಕದ ಅಧ್ಯಕ್ಷ ಗಂಗಾಧರ್ ನಾಯ್ಕ್, ನೌಕರ ಸಂಘದ ಅಧ್ಯಕ್ಷ ಎಂಎನ್ ನಾಯ್ಕ್, ಸಾಹಿತಿ ಆರ್ವಿ ಶರಾಫ್, ರವಿಕುಮಾರ್ ಕಟ್ಟೆಮನೆ, ಪ್ರಾಂಶುಪಾಲರಾದ ಜಿಎಸ್ ಹೆಗಡೆ ಉಪಸ್ಥಿತರಿದ್ದರು. ಆರಂಭದಲ್ಲಿ ಪಿಆರ್ ನಾಯ್ಕ್ ಸ್ವಾಗತಿಸಿದರೆ ಪ್ರೊಫೆಸರ್ ಆರ್ಎಸ್ ನಾಯಕ್ ವಂದಿಸಿದರು. ಶಿಕ್ಷಕ ನಾರಾಯಣ್ ನಾಯ್ಕ್ ನಿರೂಪಿಸಿದರು. ಮಲ್ಲಿಕಾರ್ಜುನ್ ಕೆಂಕೇರಿ ಹಾಗೂ ಜನತಾ ವಿದ್ಯಾಲಯ ವಿದ್ಯಾರ್ಥಿಗಳು ನಾಡಗೀತೆ ಹಾಡಿದರು. ನಂತರ ನಡೆದ ವಿಚಾರ ಸಂಕಿರಣದಲ್ಲಿ ಮುಕ್ರಿ ಜನಾಂಗದ ಕುರಿತು ಡಾಕ್ಟರ್ ಶ್ರೀಪಾ ಶೆಟ್ಟಿ, ಕುಣಬಿಗಳ ಕುರಿತು ಡಾಕ್ಟರ್ ಡಿವಿ ಪ್ರಕಾಶ್, ಸಿದ್ದಿ ಜನಾಂಗದ ಕುರಿತು ಪಿಆರ್ ನಾಯ್ಕ್ ಪ್ರಬಂಧ ಮಂಡಿಸಿದರು. ಸಭಾ ಕಾರ್ಯಕ್ರಮದ ಪೂರ್ವದಲ್ಲಿ ಶಿರಾಲಿ ವೃತ್ತದಿಂದ ಜನತಾ ವಿದ್ಯಾಲಯದವರೆಗೆ ಜನಪದ ಕಲಾವಿದರ ತಂಡದಿಂದ ಮೆರವಣಿಗೆ ನಡೆಯಿತು. ಹಳಿಯಾಳದ ಡಮಾಮಿ ನೃತ್ಯ, Bhatkal ದ ಗೊಂಡರ ದಕ್ಕೆ ಕುಣಿತ, ಹೊನ್ನಾವರದ ಹಾಲಕ್ಕಿ ಸುದ್ಗಿ ಕುಣಿತ, ತುಮಕೂರಿನ ವೀರಗಾಸೆ, ಶಿರಸಿಯ ಬೇಡರ ವೇಷ, ಸಿದ್ದಾಪುರದ ಮಹಿಳಾ ಡೊಳ್ಳು ಕುಣಿತ ಮುಂತಾದ ಕಲಾ ತಂಡ ವಿಶಿಷ್ಟ ಪ್ರದರ್ಶನ ನೀಡಿತು.
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು.